ಓಂ ನಮಃ ಶಿವಾಯ. ಭಾರತ್ ಮಾತಾ ಶಿವಶಕ್ತಿ ಅವತಾರ್ ಓಂ ಮಂಡಳಿ ಸತ್ಯ ಗೀತಾ ಮುರಳಿ. ಓಂ ಪಿತಾಶ್ರೀ ಶಿವ ಬಾಬಾ ನೆನಪಿದೆಯೇ? ಮುರಳಿಯ ದಿನಾಂಕ 1-10-2025. ಬೆಳಗಿನ ಕ್ಲಾಸ್ 14-5-1968. ಓಂ ನಮಃ ಶಿವಾಯ. ಪ್ರೀತಿಯ ಮಕ್ಕಳೇ, ಎಲ್ಲಕ್ಕಿಂತ ಪ್ರೀತಿಯವರು ಬಾಬಾ. ಹೆಂಡತಿ ಗಂಡನನ್ನು ಎಷ್ಟು ಪ್ರೀತಿಸುತ್ತಾಳೆ, ಆದರೆ ಅವರು ಖಂಡಿತವಾಗಿ ಕಂದಕದಲ್ಲಿ ಹಾಕುತ್ತಾರೆ. ಈ ಬಾಬಾ ಕಮಾಲ್ ಮಾಡುತ್ತಾರೆ. ತುಂಬ ಪ್ರೀತಿ ಇರಬೇಕು. ಬಾಬಾ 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 ಎಂದು ಒಳಗಿನಿಂದಲೇ ಮಹಿಮೆ ಹಾಡಬೇಕು. ನೆನಪು ಮಾಡುವವರಿಗೆ ಆಕರ್ಷಣೆ ಆಗುತ್ತದೆ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆ ಅರ್ಥ ಮಾಡಿಸುತ್ತಾರೆ. ಬೆಳಗ್ಗೆ ಕುಳಿತು ಸಹಾಯ ಮಾಡುತ್ತಾರೆ, ಏಕೆಂದರೆ ಇಲ್ಲಿ ಸಮ್ಮುಖದಲ್ಲಿ ಇದ್ದಾರೆ. ಎಲ್ಲರೂ ತಮ್ಮ ತಮ್ಮ ಸ್ವಧರ್ಮದಲ್ಲಿ ಇದ್ದಾರೆ ಮತ್ತು ಬಾಬಾರವರನ್ನು ನೆನಪು ಮಾಡುತ್ತಾರೆ ಎಂದು ಹೇಳುವುದಿಲ್ಲ. ಎಲ್ಲೆಲ್ಲೋ ಬುದ್ಧಿ ಹೋಗುತ್ತದೆ. ಅದನ್ನು ಪ್ರತಿಯೊಬ್ಬರೂ ತಿಳಿದುಕೊಳ್ಳಬೇಕು. ಮೂಲ ವಿಷಯವೆಂದರೆ ಸತೋಪ್ರಧಾನವಾಗುವುದು. ಅದು ನೆನಪಿನ ಯಾತ್ರೆಯಿಂದಲೇ ಆಗಲು ಸಾಧ್ಯ. ಬಾಬಾ ಬೆಳಗ್ಗೆ ಕುಳಿತು ಮಕ್ಕಳನ್ನು ಆಕರ್ಷಿಸುತ್ತಾರೆ, ಸೆಳೆಯುತ್ತಾರೆ. ಆದರೆ ನಂಬರ್ವಾರ್ ಆಗಿ ಮಕ್ಕಳು ಆಕರ್ಷಣೆ ಆಗುತ್ತಾರೆ. ಮಕ್ಕಳು ನೆನಪಿನಲ್ಲಿ ಮತ್ತು ಶಾಂತಿಯಲ್ಲಿ ಇರುತ್ತಾರೆ. ಆಗ ಜಗತ್ತನ್ನು ಮರೆತು ಬಿಡುತ್ತಾರೆ. ಆದರೆ ಪ್ರಶ್ನೆ ಎಂದರೆ ಇಡೀ ದಿನದಲ್ಲಿ ಏನು ಮಾಡುತ್ತೀರಿ? ಅದು ಕೇವಲ ಬೆಳಿಗ್ಗೆ ಅರ್ಧ ಅಥವಾ 1 ಗಂಟೆಯ ನೆನಪಿನ ಯಾತ್ರೆ. ಅದರಿಂದ ಆತ್ಮ ಪವಿತ್ರವಾಗುತ್ತದೆ, ಆಯುಷ್ಯು ಹೆಚ್ಚುತ್ತದೆ. ಆದರೆ ಇಡೀ ದಿನ ಎಷ್ಟು ನೆನಪು ಮಾಡುತ್ತೀರಿ? ಎಷ್ಟು ಸ್ವದರ್ಶನ ಚಕ್ರಧಾರಿಗಳಾಗುತ್ತೀರಿ? ಬಾಬಾ ಎಲ್ಲವನ್ನೂ ತಿಳಿದಿದ್ದಾರೆ ಎಂದು ಭಾವಿಸಬೇಡಿರಿ. ತಮ್ಮ ತಮ್ಮ ಮನಸ್ಸಿಗೆ ಕೇಳಿಕೊಳ್ಳಿರಿ, ಇಡೀ ದಿನ ಏನು ಮಾಡಿದ್ದೇನೆ? ಈಗ ನೀವು ಮಕ್ಕಳು ಚಾರ್ಟ್ ಬರೆಯುತ್ತೀರಿ. ಕೆಲವರು ಸರಿಯಾಗಿ ಬರೆಯುತ್ತಾರೆ, ಕೆಲವರು ತಪ್ಪು ಬರೆಯುತ್ತಾರೆ. ನಾವು ಶಿವಬಾಬಾರವರೊಂದಿಗಿದ್ದೇವೆ, ಶಿವಬಾಬಾರವರನ್ನೇ ನೆನಪು ಮಾಡುತ್ತಿದ್ದೇವೆ ಎಂದು ತಿಳಿದುಕೊಳ್ಳುತ್ತಾರೆ. ಆದರೆ ನಿಜವಾಗಿಯೂ ನೆನಪಿನಲ್ಲಿ ಇದ್ದೀರಾ? ಸಂಪೂರ್ಣವಾಗಿ ಶಾಂತಿಯಲ್ಲಿ ಇರುವುದರಿಂದ ಈ ಜಗತ್ತು ಕೂಡ ಮರೆತು ಹೋಗುತ್ತದೆ. ನಾವು ಶಿವಬಾಬಾರವರ ನೆನಪಿನಲ್ಲಿ ಇದ್ದೇವೆಂದು ಹೇಳಿ ತಮಗೆ ತಾವೇ ಮೋಸ ಮಾಡಿಕೊಳ್ಳಬಾರದು. ದೇಹದ ಎಲ್ಲ ಧರ್ಮವನ್ನು ಮರೆಯಬೇಕು. ಶಿವಬಾಬಾ ನಮ್ಮ ಬುದ್ಧಿಯನ್ನು ಆಕರ್ಷಿಸಿ ಇಡೀ ಜಗತ್ತನ್ನು ಮರೆಯುವಂತೆ ಮಾಡುತ್ತಾರೆ. ತಮ್ಮನ್ನು ಆತ್ಮವೆಂದು ತಿಳಿದು ಬಾಬಾರವರನ್ನು ನೆನಪು ಮಾಡಬೇಕು ಎಂದು ಬಾಬಾ ತಿಳಿಸುತ್ತಾರೆ. ತಮ್ಮನ್ನು ಆತ್ಮವೆಂದು ತಿಳಿದು ಬಾಬಾರವರನ್ನು ನೆನಪು ಮಾಡಬೇಕು ಎಂದು ಬಾಬಾ ತಿಳಿಸುತ್ತಾರೆ. ಎಲ್ಲ ಆತ್ಮರುಗಳು ತಂದೆಯನ್ನು ನೆನಪು ಮಾಡಲಿ ಎಂದು ಬಾಬಾ ಎಲ್ಲ ಆತ್ಮರುಗಳನ್ನು ಸೆಳೆಯುತ್ತಾರೆ. ಬೇರೆ ಯಾರೂ ನೆನಪಿಗೆ ಬರಬಾರದು. ಆದರೆ ನಿಜವಾಗಿಯೂ ತಂದೆ ನೆನಪಿಗೆ ಬರುತ್ತಾರೋ ಇಲ್ಲವೋ ಅದು ಅವರಿಗೆ ಮಾತ್ರ ಗೊತ್ತು. ಬಾಬಾ ಅಂತರ್ಯಾಮಿ ಎಂದು ತಿಳಿಯಬೇಡಿರಿ. ತಮ್ಮನ್ನು ತಾವು ಸಂಭಾಲನೆ ಮಾಡಿಕೊಳ್ಳಬೇಕು ತಾನೆ. ಬಾಬಾ ಮಾರ್ಗದರ್ಶನ ನೀಡುತ್ತಾರೆ. ಆದರೆ ಇಡೀ ದಿನ ಏನು ಮಾಡುತ್ತೀರಿ? ಅದನ್ನು ತಾವೇ ತಮ್ಮ ಪೋತ ಮೇಲನ್ನು ಪರಿಶೀಲಿಸಿಕೊಳ್ಳಬೇಕು. ನಾವು ಬಾಬಾರವರನ್ನು ಎಷ್ಟು ನೆನಪು ಮಾಡುತ್ತೇವೆ? ಪ್ರಿಯತಮ ಪ್ರಿಯತಮೆಯರ ಉದಾಹರಣೆಯಂತೆ ಇವರು ಆತ್ಮಿಕ ಪ್ರಿಯತಮ ಪ್ರಿಯತಮೆಯರು. ಇಲ್ಲಿಯ ಮಾತುಗಳೇ ವಿಭಿನ್ನವಾಗಿವೆ. ಅವರದು ದೈಹಿಕ, ನಿಮ್ಮದು ಆತ್ಮಿಕ ಪ್ರೀತಿ. ನಾವು ಎಷ್ಟು ಸಮಯ ದೈವಿ ಗುಣಗಳಲ್ಲಿ ಇದ್ದೆವು, ಎಷ್ಟು ಸಮಯ ಬಾಬಾರವರ ಸೇವೆಯಲ್ಲಿ ಇದ್ದೆವು ಎಂದು ನೋಡಿಕೊಳ್ಳಬೇಕು. ನಂತರ ಬೇರೆಯವರಿಗೂ ನೆನಪು ಮಾಡಿಸಬೇಕು. ಆತ್ಮನಿಗೆ ಅಂಟಿರುವ ತುಕ್ಕು ಅದು ಬಾಬನ ನೆನಪು ಮಾಡದೆ ತೆಗೆಯಲು ಸಾಧ್ಯವಿಲ್ಲ. ಭಕ್ತಿ ಮಾರ್ಗದಲ್ಲಿ ಅನೇಕರನ್ನು ನೆನಪು ಮಾಡುತ್ತಿದ್ದೀರಿ. ಇಲ್ಲಿ ಒಬ್ಬರನ್ನು ಮಾತ್ರ ನೆನಪು ಮಾಡಬೇಕು. ನಾವು ಆತ್ಮ ಚಿಕ್ಕ ಬಿಂದು, ಹಾಗೆಯೇ ಬಾಬಾ ಕೂಡ ಚಿಕ್ಕ ಬಿಂದು. ಅತ್ಯಂತ ಸೂಕ್ಷ್ಮವಾಗಿದೆ, ಜ್ಞಾನ ದೊಡ್ಡದಾಗಿದೆ. ಶ್ರೀನಾರಾಯಣ ಅಥವಾ ಶ್ರೀಲಕ್ಷ್ಮಿಯಾಗಿ ವಿಶ್ವದ ಮಾಲೀಕರಾಗುವುದು ಚಿಕ್ಕಮ್ಮನ ಮನೆಯಷ್ಟು ಸುಲಭದ ಮಾತಲ್ಲ. ಬಾಬಾ ಹೇಳುತ್ತಾರೆ, ನನಗೆ ಎಲ್ಲವೂ ಗೊತ್ತು ಎಂದು. ತಮಗೆ ತಾವೇ ಮೋಸ ಮಾಡಿಕೊಳ್ಳಬಾರದು. ತಮಗೆ ತಾವೇ ಕೇಳಿಕೊಳ್ಳಿರಿ, ಇಡೀ ದಿನ ನಾವು ಎಷ್ಟು ಸಮಯ ತಮ್ಮನ್ನು ಆತ್ಮವೆಂದು ತಿಳಿದು ಬಾಬಾರನ್ನು ನೆನಪು ಮಾಡಿದೆವು? ಇದರಿಂದ ತುಕ್ಕು ಬಿಟ್ಟು ಹೋಗುತ್ತದೆ. ಎಷ್ಟು ಜನರನ್ನು ನಿಮ್ಮಂತೆ ಮಾಡಿಕೊಂಡಿದ್ದೀರಿ? ಈ ಪೋತಾಮೇಲನ್ನು ಪ್ರತಿಯೊಬ್ಬರು ತಾವೇ ಇಟ್ಟುಕೊಳ್ಳಬೇಕು.
ಬಾಬಾ ಕುಳಿತು ನೋಡುತ್ತಾರೇನೋ? ಪ್ರತಿಯೊಬ್ಬರೂ ತಮ್ಮದೇ ಆದ ರಿಜಿಸ್ಟರ್ ಇಟ್ಟುಕೊಳ್ಳಬೇಕು. ಡೈರಿಗಳಂತೂ ಇವೆ. ಡೈರಿಗಳು ಸ್ಥೂಲ ಕೆಲಸಕ್ಕೂ ಉಪಯೋಗ ಆಗಬಹುದು ಮತ್ತು ಸೂಕ್ಷ್ಮ ಕೆಲಸಕ್ಕೂ ಆಗಬಹುದು. ಯಾರು ಮಾಡುತ್ತಾರೋ ಅವರು ಪಡೆದುಕೊಳ್ಳುತ್ತಾರೆ. ಮಾಡದೇ ಇದ್ದರೆ ಪಶ್ಚಾತ್ತಾಪ ಪಡುತ್ತೀರಿ. ಇಡೀ ದಿನ ನಮ್ಮ ಚರಿತ್ರೆ ಹೇಗೆ ಇತ್ತು ಎಂದು ನೋಡಿಕೊಳ್ಳಬೇಕು. ಯಾರಿಗಾದರೂ ದುಃಖ ಕೊಟ್ಟಿದ್ದೀರಾ ಅಥವಾ ವ್ಯರ್ಥ ಮಾತುಗಳನ್ನು ಆಡಿದ್ದೀರಾ? ಚಾರ್ಟ್ ಇಡುವುದರಿಂದ ನಮ್ಮ ಚರಿತ್ರೆ ಸುಧಾರಣೆಯಾಗುತ್ತದೆ. ಬಾಬಾ ದಾರಿ ತೋರಿಸಿದ್ದಾರೆ. ಪ್ರಿಯತಮ ಪ್ರಿಯತಮೆ ಒಬ್ಬರನ್ನೊಬ್ಬರು ನೆನಪು ಮಾಡುತ್ತಾರೆ. ನೆನಪು ಮಾಡುವುದರಿಂದ ಅವರು ಎದುರಿಗೆ ನಿಲ್ಲುತ್ತಾರೆ. ಇಬ್ಬರು ಸ್ತ್ರೀ ಆದರೂ ಸಾಕ್ಷಾತ್ಕಾರವಾಗಬಹುದು, ಇಬ್ಬರು ಪುರುಷರಾದರೂ ಸಾಕ್ಷಾತ್ಕಾರವಾಗಬಹುದು. ಕೆಲವು ಸ್ನೇಹಿತರು ಸಹೋದರರಿಗಿಂತಲೂ ಹೆಚ್ಚು ತೀಕ್ಷ್ಣವಾಗಿ ಮುಂದೆ ಇರುತ್ತಾರೆ. ಸ್ನೇಹಿತರ ಮಧ್ಯೆ ಎಷ್ಟು ಪ್ರೀತಿ ಇರುತ್ತದೆ ಎಂದರೆ ಸಹೋದರರ ಮಧ್ಯೆ ಅಷ್ಟೊಂದು ಪ್ರೀತಿ ಇಲ್ಲದಿರಬಹುದು. ಒಬ್ಬರನ್ನು ತುಂಬ ಪ್ರೀತಿಯಿಂದ ಮೇಲಕ್ಕೆ ಎತ್ತುತ್ತಾರೆ. ಬಾಬಾ ಅನುಭವಿಯಾಗಿದ್ದಾರೆ ಅಲ್ಲವೇ? ಹಾಗಾಗಿ ಬೆಳಗ್ಗೆ ಬಾಬಾ ಹೆಚ್ಚು ಸೆಳೆಯುತ್ತಾರೆ, ಅಂದರೆ ಮಕ್ಕಳ ಬುದ್ಧಿಯನ್ನು ಆಕರ್ಷಿಸುತ್ತಾರೆ. ಪರಿಶುದ್ಧವಾದ ಪ್ರಕಾಶತೆ ಇರುತ್ತದೆ, ಅದು ಮಕ್ಕಳ ಬುದ್ಧಿಯನ್ನು ಸೆಳೆಯುತ್ತದೆ. ಬಾಬಾ ಹೀಗೆ ಸೆಳೆಯುತ್ತಾರೆ. ನೀವು ಸಂಪೂರ್ಣವಾಗಿ ಹಿಡಿದುಕೊಳ್ಳುತ್ತೀರಿ. ಆದರೆ ಎಲ್ಲರೂ ಹೇಗೆ ಹಿಡಿದುಕೊಳ್ಳುತ್ತಾರೆ? ಬಾಬಾ ಬೇಹದ್ದಿನ ತಂದೆಯಾಗಿದ್ದಾರೆ. ಅವರು ಇವರು ತುಂಬ ಪ್ರೀತಿಯ ಮಕ್ಕಳು ಎಂದು ತಿಳಿದುಕೊಳ್ಳುತ್ತಾರೆ, ತುಂಬ ಪ್ರೀತಿಸುತ್ತಾರೆ. ಪ್ರೀತಿಯಲ್ಲಿ ಆಕರ್ಷಣೆ ಇರುತ್ತದೆ. ಆದರೆ ಇದು ಕೇವಲ ಸ್ವಲ್ಪ ಸಮಯಕ್ಕೆ ಮಾತ್ರ. ಬಾಬಾ ಈ ಕಾರ್ಯಕ್ರಮವನ್ನು ಏಕೆ ಇಟ್ಟಿದ್ದಾರೆ? ಏಕೆಂದರೆ ನೆನಪಿನ ಯಾತ್ರೆ ಬಹಳ ಮುಖ್ಯ. ಎಲ್ಲಿಗಾದರೂ ಹೋದರೂ, ಪ್ರಯಾಣ ಮಾಡುತ್ತಿದ್ದರೂ, ಎದ್ದಾಗ, ಕುಳಿತಾಗ, ತಿಂದಾಗ, ಕುಡಿದಾಗ ನೆನಪು ಮಾಡಬಹುದು. ಪ್ರಿಯತಮ ಪ್ರಿಯತಮೆಯರು ಒಬ್ಬರು ಇನ್ನೊಬ್ಬರನ್ನು ಎಲ್ಲಿ ಕುಳಿತರೂ ನೆನಪು ಮಾಡುತ್ತಾರೆ ಅಲ್ಲವೇ? ಇವರೂ ಹಾಗೆಯೇ ಬಾಬಾರವರನ್ನು ನೆನಪು ಮಾಡಲೇಬೇಕು. ಇಲ್ಲದಿದ್ದರೆ ವಿಕರ್ಮಗಳು ಹೇಗೆ ವಿನಾಶವಾಗುತ್ತದೆ? ಬೇರೆ ಯಾವ ಉಪಾಯವೂ ಇಲ್ಲ.
ಇದು ಬಹಳ ಬಹಳ ಸೂಕ್ಷ್ಮ. ಕತ್ತಿಯ ಚೂಪಿನ ಹರಿತದ ಮೇಲೆ ನಡೆಯಬೇಕು. ನೆನಪು ಮಾಡುವುದು ಕತ್ತಿಯ ಚೂಪು ಅಲ್ಲವೇ? ಕ್ಷಣ ಕ್ಷಣಕ್ಕೂ ನೆನಪು ಮರೆತು ಹೋಗುತ್ತದೆ ಎಂದು ಹೇಳುತ್ತಾರೆ. ಕತ್ತಿ ಎಂದು ಏಕೆ ಹೇಳುತ್ತಾರೆ? ಏಕೆಂದರೆ ಇದರಿಂದ ನಿಮ್ಮ ಪಾಪಗಳು, ಅಂದರೆ ತಂದೆಯ ನೆನಪಿನಿಂದ ನಮ್ಮ ಪಾಪಗಳು ನಾಶವಾಗುತ್ತವೆ. ನೀವು ಪಾವನರಾಗುತ್ತೀರಿ. ಇದು ಬಹಳ ಸೂಕ್ಷ್ಮತೆಯ ವಿಷಯ. ಹೇಗೆ ಅವರು ಬೆಂಕಿಯಿಂದ ನೀರಿನಿಂದ ಹಾದು ಹೋಗುತ್ತಾರೋ ಹಾಗೆಯೇ ನಿಮ್ಮ ಬುದ್ಧಿಯ ಯೋಗ ಬಾಬಾರವರ ಹತ್ತಿರ ಹೋಗುತ್ತದೆ. ಬಾಬಾ ಇಲ್ಲಿ ಬಂದು ನಮಗೆ ಶಿಕ್ಷಣ ಕೊಡುತ್ತಾರೆ, ಮೇಲೆ ಕೊಡುವುದಿಲ್ಲ. ಇಲ್ಲಿಗೆ ಬಂದಿದ್ದಾರೆ. ನಾನು ಸಾಧಾರಣ ತನುವಿನಲ್ಲಿ ಬರುತ್ತೇನೆ ಎಂದು ಬಾಬಾ ಹೇಳುತ್ತಾರೆ. ಬಾಬಾ ಮೇಲಿಂದ ಕೆಳಗೆ ಬಂದಿದ್ದಾರೆಂದು ನೀವು ಮಕ್ಕಳಿಗೆ ಗೊತ್ತಿದೆ. ಚೈತನ್ಯ ವಜ್ರ ಈ ಡಬ್ಬದಲ್ಲಿ ಕುಳಿತಿದ್ದಾರೆ. ಕೇವಲ ಇದಕ್ಕೆ ಖುಷಿ ಪಡಬಾರದು. ನಾವು ಬಾಬಾರವರ ಜೊತೆ ಕುಳಿತಿದ್ದೇವೆ. ಮಕ್ಕಳಿಗೆ ಬಾಬಾ ನಮ್ಮ ಬುದ್ಧಿಯನ್ನು ತುಂಬ ಆಕರ್ಷಿಸುತ್ತಾರೆಂದು ಗೊತ್ತಿದೆ. ಆದರೆ ಅದು ಕೇವಲ ಅರ್ಧ ಅಥವಾ ಮುಕ್ಕಾಲು ಗಂಟೆ. ಆದರೆ ಇಡೀ ದಿನ ಮಕ್ಕಳು ಸಮಯವನ್ನು ವ್ಯರ್ಥ ಮಾಡಿದರೆ ಏನು ಪ್ರಯೋಜನ? ಮಕ್ಕಳು ತಮ್ಮ ಚಾರ್ಟ್ ಬಗ್ಗೆ ತುಂಬ ಚಿಂತೆ ಮಾಡಬೇಕು. ನಾವು ಭಾಷಣ ಮಾಡಬಹುದು, ನಮಗೆ ಚಾರ್ಟ್ ಯಾಕೆ ಇಡಬೇಕು ಎಂದು ತಿಳಿಯಬೇಡಿರಿ. ಈ ತಪ್ಪನ್ನು ಮಾಡಬಾರದು. ಮಹಾರಥಿಗಳು ಕೂಡ ಚಾರ್ಟ್ ಇಡಬೇಕು. ಮಹಾರಥಿಗಳು ಬಹಳ ಇಲ್ಲ, ಬೆರಳೆಣಿಕೆಯಷ್ಟಿದ್ದಾರೆ. ಹೆಚ್ಚಿನವರ ಸಮಯ ನಾಮರೂಪದಲ್ಲಿ ಸಮಯವನ್ನು ವ್ಯರ್ಥ ಮಾಡುತ್ತಾರೆ. ಗುರಿ ಬಹಳ ಶ್ರೇಷ್ಠವಾಗಿದೆ. ಬಾಬಾ ಎಲ್ಲವನ್ನೂ ಅರ್ಥ ಮಾಡಿಸುತ್ತಾರೆ. ವಿದ್ಯಾರ್ಥಿಗಳು ಬಾಬಾ ಆ ಮಾತನ್ನು ಅರ್ಥ ಮಾಡಿಸಿಲ್ಲ ಎಂದು ಭಾವಿಸಬಾರದು. ಇದು ಮುಖ್ಯ. ನೆನಪು ಮತ್ತು ಸೃಷ್ಟಿ ಚಕ್ರ. ಈ ಸೃಷ್ಟಿ ಚಕ್ರವನ್ನು 84 ಜನ್ಮಗಳನ್ನು ನೀವು ಮಕ್ಕಳ ಹೊರತು ಬೇರೆ ಯಾರಿಗೂ ಗೊತ್ತಿಲ್ಲ. ವೈರಾಗ್ಯ ಕೂಡ ನಿಮಗೆ ಬರುತ್ತದೆ. ಈ ಮೃತ್ಯು ಲೋಕದಲ್ಲಿ ಈಗ ಇರುವುದಿಲ್ಲ ಎಂದು ನಿಮಗೆ ಗೊತ್ತಿದೆ. ಇಲ್ಲಿಂದ ಹೋಗುವುದಕ್ಕಿಂತ ಮುಂಚೆ ಪವಿತ್ರರಾಗಬೇಕು. ದೈವಿ ಗುಣಗಳು ಕೂಡ ಇರಬೇಕು. ನಂಬರ್ ವಾರ್ ಮಾಲೆಯ ಮಣಿಗಳು ಆಗಬೇಕು. ನಂತರ ನಂಬರ್ ವಾರ್ ಆಗಿ ರಾಜಧಾನಿಯಲ್ಲಿ ಬರಬೇಕು. ನಂತರ ನಂಬರ್ ವಾರ್ ಆಗಿ ನಿಮ್ಮ ಪೂಜೆಯೂ ಆಗುತ್ತದೆ. ಏನೇನೆಲ್ಲ ಹೆಸರು ಇಡುತ್ತಾರೆ. ಚಂಡಿಕಾದೇವಿಯ ಜಾತ್ರೆಯೂ ನಡೆಯುತ್ತದೆ. ಯಾರು ರಿಜಿಸ್ಟರ್ ಸರಿ ಇಡುವುದಿಲ್ಲವೋ ಅವರು ಚಂಡಿಕಾ ಆಗುತ್ತಾರೆ ಅಲ್ಲವೇ?
ಯಾರು ಸುಧಾರಣೆಯಾಗುವುದಿಲ್ಲವೋ ಅವರನ್ನು ಚಂಡಿ ಎಂದು ಹೇಳಲಾಗುತ್ತದೆ ಅಲ್ಲವೇ? ಕೇಳುವುದೇ ಇಲ್ಲ, ಒಪ್ಪುವುದೂ ಇಲ್ಲ. ಇದು ಬೇಹದ್ದಿನ ಮಾತು. ಬಾಬಾ ಹೇಳಿದ್ದನ್ನು ಮಾಡದೇ ಇದ್ದರೆ ಬಾಬಾ ಇವರು ಬಾಬಾರವರ ಮಾತನ್ನು ಕೇಳುವವರಲ್ಲ ಎಂದು ಹೇಳುತ್ತಾರೆ. ಪದವಿಯೂ ಕೂಡ ಕಡಿಮೆಯಾಗುತ್ತದೆ. ಆದ್ದರಿಂದ ಬಾಬಾ ತಮ್ಮ ಮೇಲೆ ಹೆಚ್ಚು ಗಮನ ಇಟ್ಟುಕೊಳ್ಳಿ ಎಂದು ಹೇಳುತ್ತಾರೆ. ಬಾಬಾ ಬೆಳಿಗ್ಗೆ ಬಂದು ನೆನಪಿನ ಯಾತ್ರೆಯ ಎಷ್ಟು ಕಠಿಣ ಪರಿಶ್ರಮ ಮಾಡಿಸುತ್ತಾರೆ. ಇದು ದೊಡ್ಡ ಸಂಪತ್ತು. ಜ್ಞಾನವನ್ನು ಸಹಜ ವಿಷಯ ಎನ್ನಬಹುದು. 84 ಜನ್ಮಗಳ ಚಕ್ರವನ್ನು ನೆನಪು ಮಾಡುವುದು ದೊಡ್ಡ ಮಾತು ಅಲ್ಲ. ಆದರೆ ದೊಡ್ಡ ಮಾತೆಂದರೆ ನೆನಪಿನ ಯಾತ್ರೆ ಆಗಿದೆ. ಇದರಲ್ಲಿ ಫೇಲ್ ಕೂಡ ಆಗುತ್ತಾರೆ. ನಿಮ್ಮ ಯುದ್ಧ ಇದರಲ್ಲಿ ಇದೆ. ನೀವು ನೆನಪು ಮಾಡುತ್ತೀರಿ, ಆದರೆ ಮಾಯೆ ನಿಮ್ಮನ್ನು ಸೋಲಿಸುತ್ತದೆ. ಜ್ಞಾನದಲ್ಲಿ ಯುದ್ಧದ ಮಾತು ಇಲ್ಲ. ಇದು ಸಂಪಾದನೆಯಾಗಿದೆ. ಇಲ್ಲಿ ಯೋಗ್ಯರಾಗಲು ಪವಿತ್ರರಾಗಬೇಕು. ಅದಕ್ಕಾಗಿಯೇ ಬಾಬಾರವರನ್ನು ಹೇ ತಂದೆ, ನೀನು ಬಂದು ಪತಿತರನ್ನು ಪಾವನರನ್ನಾಗಿ ಮಾಡಿರಿ ಎಂದು ಕರೆಯುತ್ತಾರೆ. ನೀನು ಬಂದು ಓದಿಸು ಎಂದು ಹೇಳುವುದಿಲ್ಲ, ಪಾವನರನ್ನಾಗಿ ಮಾಡಿರಿ ಎಂದು ಹೇಳುತ್ತಾರೆ. ಆದ್ದರಿಂದ ಈ ಎಲ್ಲ ಅಂಶಗಳನ್ನು ಬುದ್ಧಿಯಲ್ಲಿ ಇಟ್ಟುಕೊಳ್ಳಬೇಕು. ಸಂಪೂರ್ಣ ರಾಜಯೋಗಿ ಆಗಬೇಕು. ಜ್ಞಾನ ತುಂಬ ಸಹಜವಾಗಿದೆ. ಕೇವಲ ಯುಕ್ತಿಯಿಂದ ಅರ್ಥ ಮಾಡಿಸಬೇಕು. ನಾಲಿಗೆಯಲ್ಲಿ ಮಧುರತೆ ಇರಬೇಕು. ನಿಮಗೆ ಈ ಜ್ಞಾನ ಸಿಗುತ್ತದೆ, ಅದು ಸಹ ಕರ್ಮಾನುಸಾರ ಸಿಗುತ್ತದೆ ಎನ್ನಬಹುದು. ಮೊದಲಿನಿಂದಲೂ ಭಕ್ತಿ ಮಾಡಿದ್ದೀರಿ ಅಂದರೆ ಈ ಒಳ್ಳೆಯ ಕರ್ಮಗಳನ್ನು ಮಾಡಿದ್ದೀರಿ ಅಲ್ಲವೇ? ಆದ್ದರಿಂದ ಶಿವಬಾಬಾ ಕೂಡ ಚೆನ್ನಾಗಿ ತಿಳಿಸುತ್ತಾರೆ. ಎಷ್ಟು ಜಾಸ್ತಿ ಭಕ್ತಿ ಮಾಡುತ್ತಿದ್ದೀರೋ ಅದಕ್ಕೆ ಶಿವಬಾಬಾ ಖುಷಿ ಆಗಿದ್ದಾರೋ ಹಾಗೆಯೇ ಈಗಲೂ ಸಹ ಜ್ಞಾನವನ್ನು ಬೇಗನೆ ತೆಗೆದುಕೊಳ್ಳುತ್ತೀರಿ. ಮಹಾರಥಿಗಳ ಬುದ್ಧಿಯಲ್ಲಿ ಅಂಶಗಳು ಇರುತ್ತವೆ, ಅಂದರೆ ಜ್ಞಾನದ ಪಾಯಿಂಟ್ಸ್ಗಳು ಇರುತ್ತವೆ. ಮುರುಳಿಯನ್ನು ಬರೆಯುತ್ತಾ ಇದ್ದರೆ ಒಳ್ಳೊಳ್ಳೆ ಅಂಶಗಳನ್ನು, ಒಳ್ಳೊಳ್ಳೆ ಪಾಯಿಂಟ್ಸ್ಗಳನ್ನು ಬೇರೆ ಬೇರೆ ಮಾಡಬಹುದು. ಮುರುಳಿಯ ಪಾಯಿಂಟ್ಸ್ಗಳ ತೂಕ ಮಾಡಿರಿ. ಆದರೆ ಇಷ್ಟು ಪರಿಶ್ರಮವನ್ನು ಯಾರೂ ಮಾಡುವುದೇ ಇಲ್ಲ. ಕೆಲವರು ಕಷ್ಟಪಟ್ಟು ನೋಟ್ಸ್ ಇಟ್ಟಿರಬಹುದು, ಅದರಲ್ಲಿ ಒಳ್ಳೆಯ ಪಾಯಿಂಟ್ಸ್ಗಳನ್ನು ಬೇರೆ ಬೇರೆಯಾಗಿ ಇಡಬಹುದು. ಬಾಬಾ ಯಾವಾಗಲೂ ಭಾಷಣ ಮಾಡುವ ಮೊದಲು ಬರೆಯಿರಿ ಎಂದು ಹೇಳುತ್ತಾರೆ, ನಂತರ ಪರಿಶೀಲಿಸಿರಿ. ಈ ರೀತಿ ಮಕ್ಕಳು ಪರಿಶ್ರಮ ಮಾಡುವುದಿಲ್ಲ.
ಎಲ್ಲ ಪಾಯಿಂಟ್ಸ್ಗಳು ಯಾರಿಗೂ ನೆನಪಿನಲ್ಲಿ ಇರುವುದಿಲ್ಲ. ವಕೀಲರು ಕೂಡ ಪಾಯಿಂಟ್ಸ್ ನೋಟ್ ಮಾಡಿಕೊಳ್ಳುತ್ತಾರೆ. ನಿಮಗೆ ಇದು ಬಹಳ ಮುಖ್ಯ. ವಿಷಯವನ್ನು ಬರೆದು ನಂತರ ಓದಬೇಕು, ಅದನ್ನು ಮತ್ತೆ ಸರಿಪಡಿಸಿಕೊಳ್ಳಬೇಕು. ಇಷ್ಟು ಪರಿಶ್ರಮ ಮಾಡದೇ ಇದ್ದರೆ ಮೇಲೆ ಏರುವುದಿಲ್ಲ. ನಿಮ್ಮ ಬುದ್ಧಿಯ ಯೋಗ ಬೇರೆ ಕಡೆ ಅಲೆದಾಡುತ್ತಿರುತ್ತದೆ. ತುಂಬ ಕಡಿಮೆ ಮಕ್ಕಳು ಸರಳತೆಯಿಂದ ನಡೆಯುತ್ತಾರೆ. ಸೇವೆ ಹೊರತು ಬೇರೆ ಏನೂ ಬುದ್ಧಿಯಲ್ಲಿ ಇರುವುದಿಲ್ಲ. ಮಾಲೆಯಲ್ಲಿ ಬರಬೇಕಿದ್ದರೆ ಪರಿಶ್ರಮ ಪಡಬೇಕು. ಬಾಬಾ ಸಲಹೆ ಕೊಡುತ್ತಾರೆ. ನಂತರ ಅದು ಹೃದಯಕ್ಕೆ ತಟ್ಟುತ್ತದೆಯೋ ಇಲ್ಲವೋ ಅದು ಮಕ್ಕಳಿಗೆ ಮಾತ್ರ ಗೊತ್ತು. ವ್ಯವಹಾರ ಇತ್ಯಾದಿ ಮಾಡಿರಿ. ನೋಟ್ಸ್ ಮಾಡಿಕೊಳ್ಳಲು ಡೈರಿ ಯಾವಾಗಲೂ ಪಾಕೆಟ್ನಲ್ಲಿ ಇರಬೇಕು. ಎಲ್ಲಕ್ಕಿಂತ ಹೆಚ್ಚು ನೀವು ನೋಟ್ಸ್ ಮಾಡಿಕೊಳ್ಳಬೇಕು. ತಮ್ಮನ್ನು ತಾವೇ ನನಗೇ ಎಲ್ಲ ಗೊತ್ತು ಎಂದರೆ ಮಾಯೆಯೂ ಕೂಡ ಏನೂ ಕಡಿಮೆ ಇಲ್ಲ, ಗುದ್ದುತ್ತಾ ಇರುತ್ತದೆ. ಲಕ್ಷ್ಮೀನಾರಾಯಣ ಆಗುವುದು ಚಿಕ್ಕಮ್ಮನ ಮನೆಯಷ್ಟು ಸುಲಭದ ಮಾತಲ್ಲ. ಬಹಳ ಪರಿಶ್ರಮದಿಂದ ಲಕ್ಷ್ಮೀನಾರಾಯಣರ ರಾಜ್ಯ ಸ್ಥಾಪನೆಯಾಗುತ್ತದೆ. ಕೋಟಿಯಲ್ಲಿ ಕೆಲವರು ಮಾತ್ರ ಹೊರಬರುತ್ತಾರೆ. ಈ ಸಮಯದಲ್ಲಿ ನಮಗೆ ಯಾರೂ ಆ ರೀತಿ ಕಾಣುತ್ತಿಲ್ಲ. ಮಮ್ಮ ಏನು ಮಾಡುತ್ತಿದ್ದರು ಎಂದು ಹೇಳುತ್ತಾರೆ? ಪಾಯಿಂಟ್ಸ್ಗಳನ್ನು ಬರೆಸುತ್ತಿದ್ದರು. ಅವು ಪುಸ್ತಕದಲ್ಲಿಯೇ ಇರುತ್ತಿದ್ದವು. ಪ್ರತಿದಿನ ನೋಡುತ್ತೀರಿ ಏನು? ಬಾಬಾ ನೋಟ್ಸ್ ಮಾಡಿ ನಂತರ ಅದನ್ನು ನೋಡಿರಿ ಎಂದು ಹೇಳುತ್ತಾರೆ. ಬರೆಯುವ ಪರಿಶ್ರಮ ಪಡಬೇಕು. ನಿಮಗೆ ತಿಳಿಸುವುದಕ್ಕೋಸ್ಕರ ಬಾಬಾ ಕೂಡ ಬೆಳಿಗ್ಗೆ 2 ಗಂಟೆಗೆ ಎದ್ದು ಬರೆಯುತ್ತಿದ್ದರು. ನಂತರ ಓದುತ್ತಿದ್ದರು. ಪಾಯಿಂಟ್ಸ್ಗಳು ಮರೆತು ಹೋಗುತ್ತಿದ್ದರೆ ನಿಮಗೆ ತಿಳಿಸಲು ಮತ್ತೆ ಬರೆಯುತ್ತಿದ್ದರು. ಕೆಲವು ಮಕ್ಕಳು ಬೇಗ ಹೋದರು. ಏಕೆ ಬೇಗ ಹೋದರು? ಅದಕ್ಕೂ ಕಾರಣ ಇರಬಹುದು. ಅವರು ಎಲ್ಲಿದ್ದಾರೆ ಎಂದು ನೆನಪಿನ ಯಾತ್ರೆಯಿಂದ ತಿಳಿದುಕೊಳ್ಳಬಹುದು. ಎಲ್ಲಿ ಕರ್ಮಾತೀತ ಸ್ಥಿತಿ. ಸುಮ್ಮನೆ ಯಾರಿಗೂ ಹೊಗಳಬಾರದು. ಬಹಳ ಪರಿಶ್ರಮ ಇದೆ. ಇದನ್ನು ಕೂಡ ಕರ್ಮಭೋಗ ಎಂದು ಹೇಳಲಾಗುತ್ತದೆ. ಇವರೂ ಸಹ ಕರ್ಮಭೋಗವನ್ನು ಭೋಗಿಸುತ್ತಾರೆ ಅಲ್ಲವೇ? ನೆನಪು ಮಾಡಬೇಕು. ಒಳ್ಳೆಯದು. ಮುರುಳಿಯನ್ನು ಬ್ರಹ್ಮ ಬಾಬಾ ಅಲ್ಲ, ಶಿವಬಾಬಾ ನುಡಿಸುತ್ತಾರೆ ಎಂದು ತಿಳಿದುಕೊಳ್ಳಿರಿ. ಆದರೆ ಇವರೂ ಕೂಡ ಮುರುಳಿಯನ್ನು ನುಡಿಸುತ್ತಾರೆ. ಶಿವಬಾಬನೇ ಮಕ್ಕಳಿಗೆ ಯಾವಾಗಲೂ ತಿಳಿಸುತ್ತಾರೆ ಎಂದು ತಿಳಿದುಕೊಳ್ಳಿರಿ ಎಂದು ಹೇಳುತ್ತಾರೆ. ಕೆಲವೊಮ್ಮೆ ಬ್ರಹ್ಮಬಾಬನು ಮಧ್ಯ ಮಾತನಾಡುತ್ತಾರೆ.
ಬಾಬಾ ಕೂಡ ಸರಿಯಾಗಿ ತಿಳಿಸುತ್ತಾರೆ. ಇವರು ಮಧ್ಯಪ್ರವೇಶಿಸಿ ಮಾತನಾಡುತ್ತಾರೆ. ಕೆಲವೊಮ್ಮೆ ಕಚ್ಚಾ ಪಕ್ಕಾ ಪಾಯಿಂಟ್ಸ್ಗಳು ಹೊರಬರಬಹುದು. ಆಗ ಅದು ಇವರದು ಎಂದು ತಿಳಿದುಕೊಳ್ಳಿರಿ. ಇವರಿಗೆ ಇಡೀ ದಿನ ತುಂಬ ವಿಷಯಗಳ ಬಗ್ಗೆ ಆಲೋಚಿಸಬೇಕು. ಮಕ್ಕಳ ಮೇಲೆ ಎಷ್ಟು ಜವಾಬ್ದಾರಿ ಇದೆ. ಕೆಲವು ಬ್ರಾಹ್ಮಣಿಯರು ನಾಮರೂಪದಲ್ಲಿ ಸಿಕ್ಕಿಬಿದ್ದು ಇಲ್ಲಿಂದ ಹೊರಗೆ ಹೋಗುತ್ತಾರೆ. ಗಿಣಿಯಂತೆ ಬೇರೆಯವರಿಗೆ ತಿಳಿಸುತ್ತಾರೆ. ಮಕ್ಕಳಿಗೆ ಮನೆಯನ್ನು ಕಟ್ಟಲು ಈ ಪರಿಶ್ರಮ ಪಡಬೇಕು. ಇದೆಲ್ಲ ಡ್ರಾಮಾ. ಬಾಬಾರವರದು ಡ್ರಾಮಾ, ಇವರದು ಡ್ರಾಮಾ, ನಿಮ್ಮದು ಡ್ರಾಮಾ ನಿಗದಿಯಾಗಿದೆ. ಡ್ರಾಮಾವಿಲ್ಲದೆ ಯಾವುದೇ ವಿಷಯ ಆಗುವುದಿಲ್ಲ. ಕ್ಷಣ ಕ್ಷಣಕ್ಕೂ ಡ್ರಾಮಾ ನಡೆಯುತ್ತದೆ. ಡ್ರಾಮಾವನ್ನು ನೆನಪು ಮಾಡುವುದರಿಂದ ಅಲುಗಾಡುವುದಿಲ್ಲ. ಅಡೋಲ್ ಅಚಲ ಸ್ಥಿರವಾಗಿ ಇರುತ್ತಾರೆ. ಬಿರುಗಾಳಿಗಳು ತುಂಬ ಬರುತ್ತವೆ. ಬಹಳ ಮಕ್ಕಳು ಸತ್ಯ ಹೇಳುವುದಿಲ್ಲ. ಎಲ್ಲಕ್ಕಿಂತ ಹೆಚ್ಚು ಬಿರುಗಾಳಿಗಳು ಇವರಿಗೆ ಬರುತ್ತವೆ. ಇಲ್ಲದಿದ್ದರೆ ಇವರು ಬೇರೆಯವರಿಗೆ ಹೇಗೆ ಅರ್ಥ ಮಾಡಿಸುತ್ತಾರೆ? ಕನಸುಗಳು ಕೂಡ ತುಂಬ ಬರುತ್ತವೆ. ಮಾಯೆ ಅಲ್ಲವೇ? ಕನಸು ಬೀಳದೇ ಇರುವವರಿಗೂ ಬರುತ್ತವೆ. ಮಕ್ಕಳು ಆಸ್ತಿಯನ್ನು ಪಡೆಯಲು ತಂದೆಯನ್ನು ನೆನಪು ಮಾಡುವ ಪರಿಶ್ರಮ ಎಷ್ಟು ಪಡಬೇಕು ಎಂದು ಬಾಬನಿಗೆ ಗೊತ್ತಿದೆ. ಕೆಲವರು ಪರಿಶ್ರಮ ಪಡುತ್ತಾ ಪಡುತ್ತಾ ಸುಸ್ತಾಗುತ್ತಾರೆ. ಗುರಿ ಬಹಳ ದೊಡ್ಡದಾಗಿದೆ. 21 ಜನ್ಮ ವಿಶ್ವದ ಮಾಲೀಕರಾಗಬೇಕು. ಆದ್ದರಿಂದ ಪರಿಶ್ರಮ ಪಡಲೇಬೇಕು ಅಲ್ಲವೇ? ಪ್ರೀತಿಯ ಬಾಬಾರವರನ್ನು ನೆನಪು ಮಾಡಬೇಕು. ಬಾಬಾ ನಮ್ಮನ್ನು ವಿಶ್ವದ ಮಾಲೀಕರನ್ನಾಗಿ ಮಾಡುತ್ತಾರೆಂದು ಈ ಮಾತು ಹೃದಯದಲ್ಲಿ ಇರುತ್ತದೆ. ಅಂತಹ ಬಾಬಾರವರನ್ನು ಕ್ಷಣ ಕ್ಷಣಕ್ಕೂ ನೆನಪು ಮಾಡಬೇಕು. ಎಲ್ಲಕ್ಕಿಂತ ಪ್ರೀತಿಯ ಬಾಬಾ ಆಗಿದ್ದಾರೆ. ಹೆಂಡತಿ ಗಂಡನನ್ನು ಎಷ್ಟು ಪ್ರೀತಿಸುತ್ತಾಳೆ, ಅವರು ಕಂದಕದಲ್ಲಿ ಬೀಳಿಸುತ್ತಾರೆ. ಈ ಬಾಬಾ ಕಮಾಲ್ ಮಾಡುತ್ತಾರೆ, ವಿಶ್ವದ ಜ್ಞಾನ ನೀಡುತ್ತಾರೆ. ಬಾಬಾ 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 ಎಂದು ಒಳಗಿನಿಂದಲೇ ಮಹಿಮೆಯ ಗಾಯನವನ್ನು ಮಾಡಬೇಕು. ತುಂಬ ಪ್ರೀತಿ ಇರುತ್ತದೆ. ಯಾರು ನೆನಪು ಮಾಡುತ್ತಾರೆ ಅವರಿಗೆ ಬಾಬನ ಮೇಲೆ ಆಕರ್ಷಣೆ ಆಗುತ್ತದೆ. ಇಲ್ಲಿಗೆ ಬಾಬಾರವರ ಹತ್ತಿರ ರಿಫ್ರೆಶ್ ಆಗುವುದಕ್ಕೆ ಬರುತ್ತಾರೆ.
ಆದ್ದರಿಂದ ಬಾಬಾ ಅರ್ಥ ಮಾಡಿಸುತ್ತಾರೆ, ಪ್ರೀತಿಯ ಮಕ್ಕಳೇ, ತಪ್ಪುಗಳನ್ನು ಮಾಡಬೇಡಿರಿ. ಬಾಬಾ ಎಲ್ಲ ಸೆಂಟರ್ಗಳಿಂದ ಬಂದಿದ್ದಾರಾ ಎಂದು ನೋಡುತ್ತಾರೆ. ಮಕ್ಕಳಿಗೆ ಯಾವ ರೀತಿಯ ಖುಷಿ ಇದೆ ಎಂದು ನಾನು ನೋಡುತ್ತೇನೆ, ಕೇಳುತ್ತೇನೆ. ಬಾಬಾ ಪರಿಶೀಲಿಸುತ್ತಾರೆ. ಬಾಬಾರವರ ಮೇಲೆ ಎಷ್ಟು ಪ್ರೀತಿ ಇದೆ ಎಂದು ಮುಖದಿಂದಲೂ ನೋಡುತ್ತಾರೆ. ಬಾಬಾರವರ ಎದುರಿಗೆ ಬಂದರೆ ಬಾಬನ ಕಡೆ ಆಕರ್ಷಣೆ ಆಗುತ್ತಾರೆ. ಇಲ್ಲಿ ಕುಳಿತು ಎಲ್ಲವನ್ನು ಮರೆತು ಬಿಡುತ್ತಾರೆ. ಬಾಬಾರವರ ಹೊರತು ಏನೂ ಇಲ್ಲ. ಇಡೀ ಜಗತ್ತನ್ನು ಮರೆಯಲೇಬೇಕು. ಆ ಸ್ಥಿತಿ ಬಹಳ ಅಲೌಕಿಕ ಮಧುರವಾಗಿರುತ್ತದೆ. ಬಾಬಾರವರ ನೆನಪಿನಲ್ಲಿ ಬಂದು ಕುಳಿತರೆ ಪ್ರೀತಿಯ ಕಣ್ಣೀರು ಸಹ ಬರುತ್ತದೆ. ಭಕ್ತಿ ಮಾರ್ಗದಲ್ಲೂ ಕಣ್ಣೀರು ಬರುತ್ತದೆ. ಆದರೆ ಭಕ್ತಿ ಮಾರ್ಗ ಬೇರೆ, ಜ್ಞಾನ ಮಾರ್ಗ ಬೇರೆ. ಇದು ಬೇಹದ್ದಿನ ತಂದೆಯ ಜೊತೆಗಿನ ಸತ್ಯ ಪ್ರೀತಿ. ಇಲ್ಲಿಯ ವಿಷಯವೇ ವಿಭಿನ್ನ. ಇಲ್ಲಿ ನೀವು ಶಿವಬಾಬಾರವರ ಹತ್ತಿರ ಬರುತ್ತೀರಿ. ಬಾಬಾ ಅವಶ್ಯವಾಗಿ ರಥದ ಮೇಲೆ ಸವಾರಿ ಆಗಿದ್ದಾರೆ. ದೇಹವಿಲ್ಲದೆ ಆತ್ಮಗಳು ಅಲ್ಲಿ ಭೇಟಿಯಾಗಬಹುದು, ಅಂದರೆ ಪರಮಧಾಮದಲ್ಲಿ ಭೇಟಿಯಾಗಬಹುದು. ಇಲ್ಲಿ ಎಲ್ಲರೂ ದೇಹಧಾರಿಗಳು. ಇವರು ಬಾಪ್ ದಾದಾ ಎಂದು ಗೊತ್ತಿದೆ. ಆದ್ದರಿಂದ ಬಾಬಾರವರನ್ನು ನೆನಪು ಮಾಡಬೇಕು. ತುಂಬ ಪ್ರೀತಿಯಿಂದ ಮಹಿಮೆ ಮಾಡಬೇಕು. ಬಾಬಾ ನಮಗೆ ಏನು ಕೊಡುತ್ತಾರೆ, ಭಕ್ತರಿಗೆ ನಮಗೆ ಏನು ಸಿಗುತ್ತದೆ ಎಂದು ಗೊತ್ತಿರುವುದಿಲ್ಲ. ಏನೂ ಸಿಗುವುದಿಲ್ಲ. ಬಹಳ ಮಾಡಿ ಸಾಕ್ಷಾತ್ಕಾರವಾಗುತ್ತದೆ ಎಂದು ಗೊತ್ತಿದೆ. ಆದರೆ ಏನೂ ಸಿಗುವುದೂ ಇಲ್ಲ. ಪುನರ್ಜನ್ಮ ಪಡೆಯುತ್ತಲೇ ಇರುತ್ತಾರೆ. ಬಾಬಾ ಬಂದಿದ್ದಾರೆ, ಈ ಕಾಡಿನಿಂದ ಕರೆದುಕೊಂಡು ಹೋಗುತ್ತಾರೆ ಎಂದು ನಿಮಗೆ ಗೊತ್ತಿದೆ. ಮಂಗಳಂ ಭಗವಾನ್ ವಿಷ್ಣು ಎಂದು ಹೇಳುತ್ತಾರೆ ಅಲ್ಲವೇ? ಎಲ್ಲರಿಗೂ ಮಂಗಳ ಮಾಡುವವರು ಹರಿ. ಎಲ್ಲರ ಕಲ್ಯಾಣ ಆಗುತ್ತದೆ. ಒಬ್ಬರೇ ಬಾಬಾ ಅವರನ್ನು ನೆನಪು ಮಾಡಬೇಕು. ಜ್ಞಾನವನ್ನು ಧಾರಣೆ ಮಾಡಿಕೊಳ್ಳಬೇಕು. ನಾವು ಯಾಕೆ ಅನ್ಯರ ಕಲ್ಯಾಣ ಮಾಡಲು ಸಾಧ್ಯವಿಲ್ಲ? ನಾವು ಮಾಡುತ್ತಿಲ್ಲ ಅಂದರೆ ಅವಶ್ಯವಾಗಿ ಏನಾದರೂ ದೋಷವಿದೆ. ಬಾಬಾ ನೆನಪಿನ ಶಕ್ತಿ ಇಲ್ಲ, ಅದಕ್ಕಾಗಿಯೇ ಮಾತಿನಲ್ಲಿ ಆಕರ್ಷಣೆ ಇಲ್ಲ ಎಂದು ಹೇಳುತ್ತಾರೆ. ಇದು ಕೂಡ ಡ್ರಾಮಾ. ಈಗ ಮತ್ತೆ ಚೆನ್ನಾಗಿ ಯೋಗದ ಶಕ್ತಿಯನ್ನು ಧಾರಣೆ ಮಾಡಿಕೊಳ್ಳಿರಿ. ನೆನಪಿನ ಯಾತ್ರೆಯೇ ಕಠಿಣವಾಗಿದೆ. ನಾವು ಸಹೋದರರಿಗೆ ಜ್ಞಾನ ಕೊಡುತ್ತೇವೆ.
ನಾವು ಎಲ್ಲರೂ ಸಹೋದರ ಸಹೋದರರು. ಸಹೋದರರಿಗೆ ಬಾಬಾರವರ ಪರಿಚಯ ಕೊಡುತ್ತೇವೆ. ಬಾಬಾರವರಿಂದಲೇ ಆಸ್ತಿಯನ್ನು ಪಡೆಯಬೇಕು. ಬಾಬಾನ ನೆನಪು ಕ್ಷಣ ಕ್ಷಣಕ್ಕೂ ಮರೆತು ಹೋಗುತ್ತದೆ ಎಂದು ಅನಿಸುತ್ತದೆ. ನಾನು ಎಲ್ಲರನ್ನು ಮಕ್ಕಳೆಂದು ತಿಳಿದುಕೊಂಡಿದ್ದೇನೆ ಎಂದು ಬಾಬಾ ಹೇಳುತ್ತಾರೆ. ಇವರು ಮಗಳೇ ಮಗಳೇ ಎಂದು ಹೇಳುತ್ತಾರೆ. ಇವರು ಬಾಬಾ ಅಲ್ಲ. ಈ ಏರುಪೇರುಗಳು ಬಾಬಾರವರ ಎದುರು ತುಂಬ ಬರುತ್ತವೆ. ಅದ್ಭುತ ಪಾತ್ರ ಇದೆ. ಎಲ್ಲರೂ ನನ್ನ ಮಕ್ಕಳು ಎಂದು ಬಾಬಾ ಹೇಳುತ್ತಾರೆ. ಇವರು ಸಹೋದರಿ ಸಹೋದರರು ಎಂದು ಹೇಳುತ್ತಾರೆ. ಅದ್ಭುತ ಪಾತ್ರ ಅಲ್ಲವೇ? ಸಹೋದರ ಸಹೋದರ ಎಂದು ಮಾತಾಡುತ್ತಾರೆ. ಇವರು ಸಹ ವಜ್ರವಾಗಿದ್ದಾರೆ. ದೇಹಿ ಅಭಿಮಾನಿ ಇನ್ನೂ ಆಗಿಲ್ಲ. ಇವು ಯಾರ ಮಾತುಗಳು ಎಂದು ಬಹಳ ಕಡಿಮೆ ಮಕ್ಕಳಿಗೆ ಗೊತ್ತಾಗುತ್ತದೆ. ಬಾಬಾ ಮಕ್ಕಳೇ ಎಂದು ಹೇಳುತ್ತಾರೆ. ಮಕ್ಕಳಿಗೆ ಆಸ್ತಿ ನೀಡಲು ಬಂದಿದ್ದಾರೆ. ಒಳ್ಳೆಯದು. ಮಕ್ಕಳಿಗೆ ಗುಡ್ ಮಾರ್ನಿಂಗ್ ಮತ್ತು ನಮಸ್ತೆ. ವರದಾನ: ಇಚ್ಛಾ ಮಾತ್ರಂ ಅವಿದ್ಯಾ ಆಗಿರಿ. ಭಕ್ತ ಆತ್ಮರು ತಾವು ದರ್ಶನೀಯ ಮೂರ್ತಿಗಳ ಒಂದು ಸೆಕೆಂಡಿನ ದರ್ಶನ ಮಾಡಲು ಹಾತೊರೆಯುತ್ತಿದ್ದಾರೆ. ಅಂತಹ ಭಕ್ತರ ಹಂಬಲವನ್ನು ನೀವು ಅನುಭವ ಮಾಡಿದ್ದೀರಾ? ಭಕ್ತರನ್ನು ಪ್ರಸನ್ನಗೊಳಿಸಲು ಮನಸ್ಸಿನಲ್ಲಿ ದಯೆ ಮತ್ತು ಕಲ್ಯಾಣದ ಶುಭ ಭಾವನೆ ಹುಟ್ಟುತ್ತದೆಯೇ? ಭಕ್ತರಿಗೆ ಸರ್ವ ಪ್ರಾಪ್ತಿ ಮಾಡಿಸುವುದಕ್ಕೆ ಆಧಾರ ತಾವು ಇಚ್ಛಾ ಮಾತ್ರ ಅವಿದ್ಯಾ ಸ್ಥಿತಿ ಆಗುವುದು. ಇಚ್ಛಾ ಮಾತ್ರ ಅವಿದ್ಯಾ ಎಂದರೆ ಸಂಪೂರ್ಣ ಶಕ್ತಿಶಾಲಿ ಬೀಜರೂಪ ಸ್ಥಿತಿ ಆಗುವುದು. ತಮಗಾಗಿ ಯಾವುದೇ ಇಚ್ಛೆ ಅಥವಾ ಆಸೆ ಇಲ್ಲದಿದ್ದಾಗ ಮಾತ್ರ ಬೇರೆಯವರ ಆಸೆಯನ್ನು ಪೂರ್ಣ ಮಾಡಲು ಸಾಧ್ಯ. ಒಳ್ಳೆಯದು. ಓಂ ನಮಃ ಶಿವಾಯ.